ಆಂಡ ದೆತ್ತೊಂದಲ್ಲ.
Hey guys, welcome back to my YouTube channel. Yasini guys, ಇವತ್ತು ನಾನು ಮತ್ತೆ ಫ್ರೆಂಡ್ಸ್ ಸೇರಿಕೊಂಡು ಒಂದು ರಿಸೆಪ್ಷನ್ಗೆ ಹೋಗ್ತಿದ್ದೇವೆ.
ಮತ್ತೆ
ಆ, ಹೇ- ಯಾರೆಲ್ಲ ಹೋಗ್ತೀವಿ, ಹೇಗೆಲ್ಲ ಎಂಜಾಯ್ ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಗಾಯ್ಸ್, ಇವಾಗ ನಾವು ಹೋಟೆಲ್ಗೆ ಬಂದಿದ್ದೇವೆ ಜ್ಯೋತಿ ಹತ್ರ. ಆ, ಎಂತೆಲ್ಲ ತಿಂತೇವೆ, ಹೇಗೆಲ್ಲ ಮಜಾ ಮಾಡ್ತೇವೆ, ಇವತ್ತಿನ ದಿನ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ತಾನೇ
ಒಂದು ತಿಂತಿದ್ದೀನಿ, ಎಂತೆಲ್ಲ ತಿಂತಿದ್ದೀನಿ ಅಂತ.
ಆ, ಎಂತೆಲ್ಲ ತಿಂತೇವೆ ಅಂತ ಸಹ ತೋರಿಸ್ತೇನೆ.
ಆಯ್ತು ಪಣ್ಣೆ, ಗ್ರೀನ್ ಚಟ್ ಗ್ರೀನ್ ಬುಕ್ ಸ್ಪೆಷಲ್.
ಗೈಸ್, ಇವಳದು ಮೈಸೂರು ಮಸಾಲೆ ದೋಸೆ. ಚಾ ಬಂತು, ನನಗೆ ಚಾ, ಅವರಿಗೆ ಮೂರು ಜನಕ್ಕೆ ಕಾಫಿ.
ಬ್ಯಾಂಗ್ಳೂರ್ ಬಸ್ಸಿಂದ ಬಸ್ಸಿಂದ ಫುಲ್ ಲೈಟ್ ವೈಟ್.
ನಾನು
ಕಂಗ್ರಾಚುಲೇಷನ್, ಈ ಈ ಸರ್ತಿದ ಯೂಟ್ಯೂಬ್ ಬರೋದು.
ನಾವು
ಬಾಯ್ ಗೈಸ್, ಅಂತ ಬಸ್ ಹಿಡ್ಕೊಳ್ಗ.
ಗಾಯ್ಸ್, ಈಗ ಕಾದು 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 ಸಾಕಾಗಿ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ತನಕ ಕಾದ್ವಿ guys. ಆ ಒಂದು ಮೂರು ಜನ ಪುಣ್ಯಾತ್ಮರು ಈಗ ಬಂದಿದ್ದಾರೆ. ಗೈಸ್, ಈಗ ನಾವು ಫ್ಯಾನ್ಸಿ ಹುಡುಕ್ತಾ ಇದ್ದೇವೆ.
ಇನ್ಸೈಡ್ ಬರ್ತಾ ಇನ್ಸೈಡ್ ವಿಡಿಯೋ ಮಾಡ್ಕೊಂಡು ಫ್ಯಾನ್ಸಿ ಹುಡುಕ್ತಿದ್ದೇವೆ.
ನಾವೀಗ ಉಪ್ಪಿನಂಗಡಿ ಸಿಟಿಯಲ್ಲಿದ್ದೇವೆ. ಗೈಸ್, ಇವಾಗ ಎರಡು ಗಿಫ್ಟ್ ಸೆಲೆಕ್ಟ್ ಮಾಡಿದ್ದೇವೆ. ಈಗ ಒಂದು ಇದು, ಇನ್ನೊಂದು ಇದು. ಇದು ಎರಡರಲ್ಲಿ ಯಾವುದಂತ ನೋಡಬೇಕು.
ತಕನ ಮೊನೆ ಬಚ್ಚ ಪಾಪ ಎನ್ನ ಬರ್ತೀನಿ.
ಅರ್ಶಿನ ಉಂಡು ಓಲ್ದಿಯಾ.
ಎನ್ನ ನೆಕ್ಸ್ಟ್ ಎನ್ನ.
ನಾವೀಗ ಫೈನಲಿ ರಾಧಾಕೃಷ್ಣಂದು ಫೋಟೋ ಸೆಲೆಕ್ಟ್ ಮಾಡಿದ್ವಿ. ಇನ್ನು ಹೊರಡುದು ಅರ್ಪಿತಕ್ಕನ ಮನೆಗೆ, ಮತ್ತೆ ಅಲ್ಲಿಂದ ರಿಸೆಪ್ಷನ್ಗೆ ಹೋಗಿ ಮತ್ತೆ ರೂಮಿಗೆ ಹೋಗಿ.
ಎಂಕ್ ನಿಕ್ಲ ಮೂಜಂತ ಮಾತ್ರ ಬರ್ತೀನಿ, ಬೇತೇರ್ ನಾ ಬರ್ತಿಜಿ.
ಉಲಾಯ್ದಾಗ್ಲಿ ತೋಜೇರಿ ಏದು ಝೂಮ್ ಪಾಂಡಲ.
ಜಲ್ಲೆ ತಾರ.
ನೈಸ್.
ಅಂದ್ ಬಲ ಬಲ ಬಲ. ಹಾ, ಇತ್ತದೆ ಬಿತ್ತದೆ ಬಿತ್ತದೆ.
ಗೈಸ್, ನಾವು ಇವತ್ತು ಮನೆ ಗೃಹ ಪ್ರವೇಶಕ್ಕೆ ಬಂದದ್ದು.
ಸಬ್ಸ್ಕ್ರೈಬ್ ಮಲ್ಪಲೆ ಪಲ್ಲೆ.
ಎಂಕು ಗೊತ್ತು.
ಹೊರ ಸಬ್ಸ್ಕ್ರೈಬ್ ಪಲ್ಲೆ.
ಎಂಚಿನ ಪನ್ಪಿನಿ ಎಂಕು?
ಅವೇ.
ಇತ್ತೆ ಎಂಜಿನ ಪರ್ಪುಂಜ ಪರ್ಪುಂಜಾಗ ಇಲ್ಲೊಕ್ಕೆಲ್ಲ ಪೋದು ಬತ್ತ ಬಾರಿ ಖುಷಿ ತೊಂಜಿ ಬಕ ಬತ್ತೇನ ನನ್ನ ಮದ್ಮೆಗೆ ಪೋಂದುಲ್ಲ.
ಬಿಡ್ಸಿ.
ಮಾತೆರ್ಲ ಬಾಲೆಗ್ ಸಪೋರ್ಟ್ ಮಲ್ಪಲೆ.
ಯೂಟ್ಯೂಬ್ ಚಾನಲ್
ಯೂಟ್ಯೂಬ್ ಚಾನಲ್ ತೂಲೆ.
ಲೈಕ್ ಮನ್ಪ್ಲೆ.
ಲೈಕ್ ಮಲ್ಪಲೆ.
ಶೇರ್ ಮನ್ಪ್ಲೆ.
ಶೇರ್ ಮಲ್ಪಲೆ, ಖುಷಿ ಟುಪ್ಲೆ, ಸಬ್ಸ್ಕ್ರೈಬ್ ಮಲ್ಪಲೆ.
ಆಯ್ತು.
ವಿಡಿಯೋ ಕಾಜಿಗೆಟ್ಟ.
ಹಾ, ಬಾಯ್ ಪಲ್ಲೆ, ಬಾಯ್.
ಬಾಯ್ ಬಲ್ಲೆ.
ಬಾಯ್.
ಗೈಸ್, ಈಗ ನಾವು ಮದ್ವೆ ಹಾಲ್ ಹತ್ರ ಬಂದ್ವಿ.
ಗೈಸ್, ಇವಾಗ ಲಕ್ಕಿನ ಮಂಡೆ ಗೊತ್ತಿ.
ಎಸ್, ಕವರ್ ಎಲ್ಲ ಕೊಟ್ಟು ಊಟಕ್ಕೆ ಹೋಗ್ತಾ ಇದ್ದೇವೆ.
ಕಬಾಬ್ ರಡ್ ರಡ್ ಮಾಡಿದೆ ಕಬಾಬ್ ಇಷ್ಟ.
ಅಜ್ಜು.
ಒಂಜಿ ಬೋಡ.
ಹಾಯ್ ಅನ್ಪ್ಲೆ.
ಹಾಯ್. ಮನಸ್ಸೆಂಚೆತ್ತುಂಡು.
ಈ ಮಾರ್ಯದ ಯಾವ್ದು ಯಾವ್ದು ಸೋಕಿತ್ತು ಸೋಕಿತ್ತು ಸೋಕಿತ್ತು.
ದಾದ ಬರೀತುಂಡು.
ನಿನ್ನ ನಿನ್ನ ಬಟ್ಟಲ್ಲಿ ದಾದಪುರ ಇತ್ತು ನವೇ ಇತ್ತು ನಿನ್ನ.
ಆಯ್ತು ಎಲ್ಲ.
ನಿನ್ನ ಬಟ್ಟಲ್ಲಿ ಇತ್ತಿನವೇ ಯಾನ್ ಮನಸ್ಸಿತ್ತು.
ಹೊರ ಕೊರ್ಲೆ.
ಕೆಫೆತ್ತ ಕೆಫೆತ್ತ ಗ್ಯಾಂಗ್ಸ್ಟರ್.
ಇಜ್ಜಿ ಬಲ.
ರೋಲಾಕ್ಸ್.
ಅಪ್ಪಾಚಿ ತೆಲಿಪ್ಪನ.
ಜ್ಯೂಸ್ ಕೊಡ್ಬೇಕು.
ಗೈಸ್, ಇಲ್ಲಿ ಇಲ್ಲಿ ಫುಲ್ ಇರುವ ಗ್ಯಾಂಗ್ ಎಲ್ಲ ನಮ್ಮದೇ.
ಹ್ಮ್ ಸೂಪರ್. ಅರ್ಧ ಮಾಡ.
ನೈತಕ್ಕ ಕಂಡದು ಪರ್ಪೇರು.
ಹಾ, ಯಾವ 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 ಯಾರಾಗ ಬೋಡ ತೋರ್ಚ ಬೇರೆ ಪಾತ್ರ
ಆಡುಲ್ಲನ
ಪಾಡ್ಯಾರ ಸರಿ.
ಅದನ್ನು ಬುಡಿಯ ಐತ ಬರ್ತ ಉಂಟು. ಹೋದಾರ್ಪ ಬಿಡಿ.
ಬೈ.
ಅಶಿ ಪಜ್ಜನ ಮಿಸ್ಯುಗೆ.
ದಾದನ
ಬಾಯ್.
ಬಾಯ್ ಅವ್ವ.
ಜರ ಜನ ಬಾಯ್.
ಇದು ಸರಿ ಅರ್ಧ ಗಂಟೆ ಬೇಡ ಬರ್ಗು.
ರೋಡ್ ಸರಿ ಇತ್ತು, ಅವರಪ್ಪ ಇತ್ತು, ರೋಡ್ ಸರಿ ಇತ್ತು.
ಈಗ ನಾವು ರಿಟರ್ನ್ ಹೋಗ್ತಿದ್ದೇವೆ.
ಚೇತನ ಇಲ್ಲ,
ಫಂಕ್ಷನ್ ಎಲ್ಲ ಮುಗೀತು. ಆ, ಬರುವಾಗ ಜೀಪಲ್ಲಿ ಬಂದ್ವಿ, ಹೋಗುವಾಗ ಜಾಗ ಇಲ್ಲ, ಹೊಟ್ಟೆ ಎಲ್ಲ ಫುಲ್ ಆಗಿ ಎಲ್ಲ ತೋರ ತೋರ ಆಗಿದೆ.
ಚೇತನ ಇಲ್ಲದು ಬರ
ಈಗ ಕಾರಲ್ಲಿ ಹೋಗ್ತಿದ್ದೇವೆ.
ದೊಡ್ಡ ಮನಸ್ಸು ದೊಡ್ಡ ಮನಸ್ಸು ಮಾಡಿ ನಿತೇಶ್ ಅಣ್ಣ ಹೇಳಿದ್ರು
ಓ ತುಕ ಈ ಚೇತನ ಇಲ್ಲಗೆ.
ಅಂತ ಇತ್ತ ವರ್ಷ
ಕಾರಲ್ಲಿ ಹೋಗುವ ಅಂತ. ಸೊ
ಸೊ ಈಗ ನಾವು ಉಪ್ಪಿನ ಅಂಗಡಿಗೆ ಹೋಗ್ತಾ ಇದ್ದೇವೆ, ಮತ್ತೆ ಅಲ್ಲಿಂದ ಬಸ್ಸಲ್ಲಿ ಹೋಗುದು.
ತೋಜಿ ಆಂಡ ರೋಡ್ ದೋಸ್ತ
ಓ ಅಕ್ಲಲ್ಲ ಮೂಲನಾ?
ತುಂಬಾ ಖುಷಿ ಆಯ್ತು
ನಾವೊಂದು ನಾಲ್ಕು ಜನ ಉಳಿದ್ವಿ.
ಆಲ್ನ ಊರುಡೆ ಒಂದು ಫಂಕ್ಷನ್
ಎಲ್ಲರನ್ನು ಮೀಟ್ ಆಗಿ.
ಫುಲ್ ಜಾಲಿ.
ಹಾಕಲೆ ಈ ಫಂಕ್ಷನ್
ಅಂದ್ರೆ ಡ್ಯಾನ್ಸ್ ಒಂದು ಮಾಡ್ಲಿಕ್ಕೆ ಆಗ್ಲಿಲ್ಲ,
ಇವತ್ತಿಗೆ ನಮ್ಮದು ರಜಾ ಮುಗೀತು.
ಎಲ್ಲ ಆನನ.
ಮತ್ತೆಲ್ಲ ಜಾಲಿ. ಗೈಸ್, ಇವಾಗ ಪಾನಿಪುರಿ ತಿನ್ನೋಣ ಅಂತ ಬಂದ್ವಿ. ಗೈಸ್, ಇಲ್ಲಿ ಜುಮ್ಕಿ ತಗೊಳ್ಳು ಅಂತ ಬಂದ್ವಿ. ಸೊ ಇದನ್ನ ತಗೊಂಡಿದ್ದೀನಿ, ಇಷ್ಟ ಆಯ್ತು.
ಆಸೆ ಇರ್ತದೆ ಅದೇ ತಂದು.
ಗೈಸ್, ಇವರೆಲ್ಲ ಕಡೆ ಹೋಗಿ ನೋಡುದೇ ಆಯ್ತು, ತಗೊಳ್ಳುದಿಲ್ಲ ಎಲ್ಲಿ ಸಹ.
ಫಸ್ಟ್ ಒಂದು ಒಂದು ನವಿಲ್ದ.
ಹಾ, ಡೈಲಿ ಡೈಲಿ ಬಡ ಮಾರ ನೀನು. ನಾನು ಮೂಲೆ ಹಾಕ್ನ.
ಯಾವ್ದು?
ಏ ಹಸಿ.
ದಾದ ಗ್ಯಾರಂಟಿ?
ಆ ತಿಂಗಳು ಗ್ಯಾರಂಟಿ ಉಂಟು, ದಾಲಾಂಡ ವಾಪಸ್ ಫ್ರೀ ಸರ್ವಿಸ್ ಮಲ್ತ್ ಕೊರ್ಪೆ.
ಹಾ ಹಾ, ಇಂದು ವಿಡಿಯೋ ಕೊಣ ತಸ್ಪ ಬೇರೆ.
ಈ ಆಪಲ್ ತೋಜಿಪಾಡಿ ಅಂಡತ್ತು ನಾನು ಇತ್ತೆ ಜೋಕ್ಸ್ ಅತ್ತು, ರಿಯಲ್ ಬಂದು ಒಂದು ಕಂಪನಿ ಗ್ಯಾರಂಟಿ, ಗಾಡ್ ಪ್ರಾಮಿಸ್.
ಹ್ಮ್ ಹ್ಮ್
ದಾಯೆಪಂಡ ಎಂಕುಲು
ಮೋಣೆ ತೂವಲ್ಲೆ ಸರಿ.
ಕ್ಲಿಯರಾ?
ಮಾತೆರ್ಲ ಇಡೆಗೆ ಬಲ್ಲೆವಾ ಮೂಲು ಎಡೆ ಎಡೆ ಕಲೆಕ್ಷನ್ ಉಂಡು.
Welcome for
ಕಮ್ಮಿ ಮಂತದ್ದು ಒಂಜಿ ವರ್ಷ ಗ್ಯಾರಂಟಿ ಕೊರೊಂದುಲ್ಲೇರು.
ಆರು ತಿಂಗಳು ಇತ್ತೇನೆ, ಒಂದು ವರ್ಷ ಮಾತ್ರ.
ಹಾ, ಕೊರೊಂದುಲ್ಲೇರು.
ಮಂತೀರಿ. ಹಾ, ಅಂಚ
ಎಲ್ಲರೂ ಇಲ್ಲಿಗೆ ಬನ್ನಿ.
ಹೊರನ ಕಾರ್ ಬಲ.
ಬನ್ನಿ.
ಒಂದು ಲೊಕೇಶನ್ ಓಲು?
Hampankatta near Baba
ಹಾ ಹಾ
ಏರ್ನ ಏರ್ನ Baba.
C Baba agency opposite for life style.
ಹಾ ಹಾ ಹ್ಮ್.
ಇದು ಚಪ್ಪಲ್ ಒಳ್ಳೆ ಉಂಟು, ರೆಕಾರ್ಡಿಂಗ್ ಮಲ್ಪ ಕಡಿಪು ಏರೆಗ್.
ಪೀಚೆ ಪೀಚೆ.
ಎಸ್, ಇವತ್ತಿನ ದಿನ ಈ ಥರ ಆಯಿತು. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ, ಬಂದು ಫ್ರೆಶ್ ಅಪ್ ಆಗಿ ಮ್, ಸ್ವಲ್ಪ ರೂಮಿದು ಕೆಲಸ ಎಲ್ಲ ಮಾಡಿ ಮಾಡಿ ಅಡುಗೆ ರೂಮ್ ಕೆಲಸ ಎಲ್ಲ ಮಾಡಿ, ದೇವರ ಪೂಜೆ ಕೂಡ ಮಾಡಿ, ಇವಾಗ ಇನ್ನು ಮಲಗೋದು. ತುಂಬ ಸುಸ್ತಾಗಿದೆ ಇವತ್ತು. ಸೊ ಎಸ್, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ.